ನೀವೆಲ್ಲ ಅಡಿಕೆ ಬೆಳೆಯ ನಿರ್ವಹಣೆ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ಪಡ್ಕೊಳ್ಳಿಕ್ಕೆ, ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಬಂದು ಸೇರಿದ್ರಿ. ನಿಮಗೆ ಇದು ಮ್ಯಾಟರ್ ಆಫ್ ಮೇಂಟೆನೆನ್ಸ್, ನಮಗೆ ಇದು ಮ್ಯಾಟರ್ ಆಫ್ ಸರ್ವೈವಲ್. ಮಹೇಶಣ್ಣ ಹೇಳಿದರು, ನಾವು ಹಳದಿ ರೋಗ ಪೀಡಿತ ಪ್ರದೇಶದಿಂದ ಬಂದವರು ಅಂತ. ನಾನು ಹುಟ್ಟಲಿಕ್ಕಿಂತ ಮುಂಚೆ ಹಳದಿ ರೋಗ ಪ್ರಾರಂಭವಾಗಿ ಅನೇಕ ತಲೆಮಾರುಗಳು ಈ ರೋಗದಿಂದ ಸಮಸ್ಯೆಗಳನ್ನು ಅನುಭವಿಸಿ ಎಷ್ಟೋ ತೋಟಗಳು ನಾಶವಾಗಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂಥ ಕೃಷಿ ಕುಟುಂಬಗಳು ಬೀದಿಗೆ ಬಂದಂಥ ಏರಿಯಾದಿಂದ ಬಂದವನು ನಾನು. ನಾನು ಅರಂತೋಡು ತೊಡಿಕಾನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ. ಬಹುಶಃ ಈ ದಶಕಗಳಲ್ಲಿ ಪಡ್ರೆ ಅವರಿಗೆ ಕರೆಕ್ಟಾಗಿ ಗೊತ್ತಿದೆ, ರವಿ ಸರ್ ಇದ್ದಾರೆ, ನಾನು ಒಂದು 2-3 ಸತಿ ಅವರನ್ನು ನೋಡಿದ್ದೇನೆ ನಾನು ಭಾಗದಲ್ಲಿ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, CPCRI ಇರ್ಬೋದು, ಬೇರೆ ಬೇರೆ ಕೃಷಿ ವಿಜ್ಞಾನಿಗಳು ಇದರ ಬಗ್ಗೆ ವ್ಯಾಪಕವಾದಂಥ ಒಂದು ರಿಸರ್ಚನ್ನು ನಡೆದರೂ ಕೂಡ ಇದಕ್ಕೆ ಕೊನೆಗೆ ಪರಿಹಾರ ಇಲ್ಲ ಅಂತ ಹೇಳುವಂಥ ಕೈ ಚೆಲ್ಲಿದಂಥ ಪ್ರದೇಶ, ಒಂದು ರೋಗ. ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಿಮ್ಮ ಮಾತುಗಳಲ್ಲಿ, ಕೆಲವರ ಮಾತುಗಳಲ್ಲಿ ನನಗೆ ಗೊತ್ತಾಯಿತು ನಿಮಗೆ ಈ ರೋಗದ ತೀವ್ರತೆಯ ಬಗ್ಗೆ ಗೊತ್ತಿಲ್ಲ. ಒಂಜಿ ಮಂಜಲ್ ಸೀಕುಂಡಿಗೆ ಉಂಡು ಸುಳ್ಯಾಟು ಅಂತ. ಈಗ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಹೇಳಿದಾಗೆ ವಿಟ್ಲದಲ್ಲಿ ಬಂದಿದೆ, ಪೆರಾಜೆಯಲ್ಲಿದೆ, ಅಲ್ಲೊಂದು 4-5 ಉಂಡು ನಾವು ಐನಾತಿಗೆ ಇಟ್ಕೊಂಡು ಅಂತ ಹೇಳುವಂಥದ್ದು. ಬಟ್ ಇದರ ಭೀಕರತೆ ತುಂಬ ಇದೆ. ಒಂದು ಸಲ ನಿಮ್ಮ ತೋಟಕ್ಕೆ ಈ ರೋಗ ಬಂತು ಅಂತ ಹೇಳಿದರೆ ನಿಮಗೆ ಗೊತ್ತೇ ಆಗುವುದಿಲ್ಲ, ಅಷ್ಟು ಫಾಸ್ಟಾಗಿ ಸ್ಪ್ರೆಡ್ ಆಗ್ತದೆ. ಆಮೇಲೆ ನಿರ್ವಹಣೆ ಅಲ್ಲ, ಉಳಿಸ್ಕೊಳ್ಳುವುದು ಹೇಗೆ ಅಂತ ಹೇಳಿ ನಿಮಗೆ ಅಪಾಪಿತನ ಪ್ರಾರಂಭ ಆಗ್ತದೆ. ಈ ರೋಗ ನಮ್ಮಲ್ಲೇ ಉಳಿಲಿ, ನಿಮ್ಮಲ್ಲಿಗೆ ಬರೋದು ಬೇಡ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ನಾನು ಯಾಕೆ ಇಲ್ಲಿದ್ದೇನೆ ಅಂತ ಹೇಳಿದ್ರೆ, ಈ ರೋಗದ ಬಗ್ಗೆ ನಮ್ಮಲ್ಲಿ ಅನೇಕರು ಅವರದೇ ಆದ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡಿದರು. ರಮೇಶಣ್ಣ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಬೇರೆ ಬೇರೆ ವಿಷಯಗಳ ಮುಖಾಂತರ ಪ್ರಯತ್ನಗಳನ್ನು ಮಾಡಿದ್ದಾರೆ. ಸೊ ಕೊನೆಗೆ ಎಲ್ಲ ಹೋಪುಗಳನ್ನು ಕಳೆದಾಗ ನಮಗೆ ಸಿಕ್ಕಿದ್ದು ಡಾಕ್ಟರ್ ಭವಿಷ್ಯ ಅವರು. ಮರುಭೂಮಿಯಲ್ಲಿ ಓಯಾಸಿಸ್ ಅಂತ ಹೇಳ್ತೀರಲ್ಲ, ಆ ಥರದಲ್ಲಿ ನಮಗೆ ಭವಿಷ್ಯ ಅವರು ಸಿಕ್ಕಿದ್ರು. ಸರ್ಕಾರ ಕೂಡ ಕೈಚೆಲ್ಲಿ ಕೂತಿತ್ತು. ತೋಟಗಾರಿಕೆ ಇಲಾಖೆಯವರು ಹೇಳಿದ ಹಾಗೆ ಒಂದಷ್ಟು ಗ್ರಾಂಟ್ಗಳು ಬಜೆಟ್ಗಳಲ್ಲಿ ಅಲಾಟ್ ಆಗ್ತಾ ಇತ್ತು, ಇಲ್ಲಿ ಬರ್ತಾ ಇತ್ತು, ಒಂದಷ್ಟು ರಿಸರ್ಚ್ಗೆ ಹೋಗ್ತಾ ಇದ್ರೆ ಒಂದಷ್ಟು ಪರ್ಯಾಯ ಬೆಳೆಗೆ ಅಂತ. ಸೊ ನಮ್ಮ ಪ್ರಯತ್ನ ಏನು ಅಂತ ಹೇಳಿದ್ರೆ ಬಂದಂತ ಗ್ರಾಂಟ್ಗಳನ್ನು ಬಳಸಿಕೊಳ್ಳುವುದು ಅಷ್ಟೇ. ಇದು ಒಂದು 10 ವರ್ಷಗಳಿಂದ ನಡೆದು ಬಂದಂತ ಒಂದು ಪದ್ಧತಿ.
ಆದರೆ ತೋಟಗಾರಿಕೆ ಇಲಾಖೆಗಾಗಲಿ ಸರ್ಕಾರಕ್ಕಾಗಲಿ ಇದು ಎಷ್ಟು ಎಕರೆಯಲ್ಲಿದೆ, ನಿಜವಾಗಿ ಇದು ಹಳದಿ ರೋಗ ಅಂತ ಹೇಳುವಂಥ ಬಗ್ಗೆ ವಿಷಯವೇ ಇರಲಿಲ್ಲ. ನಮ್ಮ ಸಹಕಾರಿ ಸಂಘದಿಂದ ಸುತ್ತಮುತ್ತಲಿನಂತಹ ಕೃಷಿಕರನ್ನ ಸೇರಿಸಿಕೊಂಡು ನಮ್ಮ ಶಾಸಕರಾದಂಥ ಅಂಗಾರ್ ಅವರ ಅಧ್ಯಕ್ಷತೆಯಲ್ಲಿ ನಾವೊಂದು ಸಭೆಯನ್ನು ಕರೆದ್ವಿ. ಆಗ ಬಹುಶಃ ಸೆಲ್ವಮಣಿ ಇರಬೇಕು, ಜಿಲ್ಲಾ ಪಂಚಾಯತ್ CEO, ಅವರಿಗೆ ಈ ಮ್ಯಾಟ್ರ್, ಅವರು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಇಂದ ಬಂದವರು, ಅದು ಅಗ್ರಿಕಲ್ಚರ್ PhD ಆಗಿದೆ ಅವರಿಗೆ, ಸೆಲ್ವಮಣಿ ಅವರಿಗೆ ಈ ಮ್ಯಾಟರ್ದ ಸೀರಿಯಸ್ನೆಸ್ ಗೊತ್ತಾಯಿತು. ಸೊ ಅವರು ಬಂದರು ನಮ್ಮ ಸೊಸೈಟಿಯಲ್ಲಿ ಒಂದು ಜಾಯಿಂಟ್ ಸರ್ವೆ ಮಾಡುವಂತ ಒಂದು ನಿರ್ಧಾರ ಮಾಡಿದರು. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಗ್ರಾಮ ಪಂಚಾಯತ್ ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ ಪ್ರತಿ ಗ್ರಾಮಗಳಿಗೆ ಹೋಗಿ ಆ ಗ್ರಾಮಗಳಲ್ಲಿ ಹಳದಿ ರೋಗ ಇದೆ ಅಂಡ್ ಐಡೆಂಟಿಫಿಕೇಶನ್ ಮಾಡಿ ಎಷ್ಟು ಎಕರೆಗಳಲ್ಲಿ, ಎಷ್ಟು ಹೆಕ್ಟೇರ್ಗಳಲ್ಲಿ ಈ ರೋಗ ವ್ಯಾಪಿಸಿದೆ ಅಂತ ಹೇಳುವಂತ ಒಂದು ಜಾಯಿಂಟ್ ಸರ್ವೆಯನ್ನ ಮಾಡಿ ಒಂದು ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಕೊಟ್ಟರು. ನಿಜವಾಗಿ ನಾವು ಕೂಡ ಬೆಚ್ಚಿಬಿದ್ದೆವು, ಅಷ್ಟು ಇದೆ ಅಂತ. 6,000 ನಮ್ಮ ತಾಲೂಕುಗಳಲ್ಲಿ 6,000 ರೈತರಿಗೆ ಇದು ಇಫೆಕ್ಟ್ ಆಗಿದೆ. 1,21,000 ಹೆಕ್ಟೇರ್ ಭೂಪ್ರದೇಶದಲ್ಲಿ ಇವತ್ತು ಹಳದಿ ರೋಗ ವ್ಯಾಪಿಸಿದೆ. ಇದೇನು ಅಂತ ಹೇಳಿದ್ರೆ ಈಗ ಪ್ರಾರಂಭವಾದಂತಹ 4-5 ಮರಗಳಲ್ಲ, ಎಕರೆಗಟ್ಟಲೆ ನಾಶವಾದಂತ 50%ಗಿಂತ ಎಫೆಕ್ಟ್ ಜಾಸ್ತಿ ಆಗಿರುವಂತ ಏರಿಯಾ. ಈ ರಿಪೋರ್ಟ್ ಕೊಟ್ಟ ಮೇಲೆ ಗೌರ್ಮೆಂಟ್ ಕಡೆಯಿಂದ ನಮಗೆ ಹೋಪ್ಸ್ ಇತ್ತು ಏನಾದ್ರು ಒಂದು ಸಪೋರ್ಟ್ ಸಿಗಬಹುದು ಅಂತ ಹೇಳಿ, ಬಟ್ ಆಗಲಿಲ್ಲ. ಕಳೆದ ಅವಧಿಯಲ್ಲಿ ಒಂದು 25 ಕೋಟಿ ನಮಗೆ ಅಮೌಂಟ್ ಅನ್ನ ಇಟ್ಟರು ಯಡಿಯೂರಪ್ಪ ಅವರು ಸಿಎಂ ಆಗಿದಂತ ಸಂದರ್ಭದಲ್ಲಿ ಬಜೆಟ್ ಅಲ್ಲಿ ಇದು ಹಳದಿ ರೋಗ ಪೀಡಿತ ಪ್ರದೇಶಕ್ಕೆ ಪರಿಹಾರಕ್ಕೆ ಅಂತ. ಅದರಲ್ಲಿ ಒಂದೊಂದು ಕೋಟಿಯನ್ನು ಒಂದು ಶಿವಮೊಗ್ಗಕ್ಕೆ ಕೊಟ್ಟಿದ್ದಾರೆ, ಇನ್ನೊಂದು ಕೋಟಿಯನ್ನ CPCRI ಅವರಿಗೆ ಕೊಟ್ಟಿದ್ದಾರೆ ರಿಸರ್ಚ್ ಮಾಡಲಿಕ್ಕೆ. ದೌರ್ಭಾಗ್ಯ ಅಂತ ಹೇಳಿದ್ರೆ ನಾವು ಅದನ್ನು ಮಾಡ್ತಾ ಇದ್ದೇವೆ, ನಮಗೊಂದು ಲ್ಯಾಬ್ ಸೆಟಪ್ ಮಾಡಬೇಕು, ಅದನ್ನ ರಿಲೀಸ್ ಮಾಡಿ ಅಂತ ಹೇಳಿದ್ರೆ ಇಲ್ಲಿವರೆಗೆ ರಿಲೀಸ್ ಆಗಲಿಲ್ಲ. ಪಾಪ ಭವಿಷ್ಯ ಅವರು ಕೈ ಚೆಲ್ಲಿ ಕೂತಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಕೇಂದ್ರ ಸಹಕಾರಿ ಬ್ಯಾಂಕ್ DCC ಬ್ಯಾಂಕ್ನ ಅಧ್ಯಕ್ಷರು ನಮ್ಮಲ್ಲಿ ಒಂದೆರಡು ಸೊಸೈಟಿಗಳಿಗೆ ಇನಾಗ್ರೇಷನ್ಗೆ ಅಂತ ಬಂದಿದ್ರು. ಅದಕ್ಕಿಂತ ಹಿಂದೆ ಕೂಡ ನಾವು ಅಪ್ರೋಚ್ ಮಾಡಿದೆವು ಅವ್ರನ್ನ. ಆವಾಗ ಒಂದು 25 ಲಕ್ಷದಷ್ಟು ನಾವು ರೈತರಿಗೆ ಕೊಡ್ತೇವೆ ಅಂತ ಹೇಳುವಂತ ಭರವಸೆನ ನೀಡಿದ್ರು. ಬಟ್ ಬಂದಾಗ ನಾನು, ರಮೇಶ್ ಅಣ್ಣ ಮತ್ತೆ ನಮ್ಮಲ್ಲಿ ಇನ್ನೊಂದು ಐವರ್ನಾಡ್ ಸೊಸೈಟಿ ಮನ್ಮಥಣ್ಣ ಇವರೆಲ್ಲರಿಗೆ ವಿಷಯಗಳನ್ನ ಕನ್ವಿನ್ಸ್ ಮಾಡಿದಂಥ ಸಂದರ್ಭದಲ್ಲಿ 1 ಕೋಟಿಗಿಂತ ಜಾಸ್ತಿ, ಅಂದ್ರೆ 1 ಕೋಟಿಯನ್ನು ಕೊಡ್ತೇನೆ ಅಂತ ಹೇಳಿದ್ರು. ಮತ್ತೆ ನೀವು ಅಮೌಂಟ್ ಕನ್ಸೆಂಟ್ ಅಲ್ಲ, ನೀವು ಆ ರಿಸರ್ಚ್ ಪ್ರೊಸೆಸ್ ಅನ್ನ ಮುಂದುವರಿಸಿ ಅಂತ ಹೇಳುವಂತ ಒಂದು ಭರವಸೆಯನ್ನು ಕೊಟ್ಟರು. ಅದೇ ಜೊತೆ ಲ್ಯಾಬ್ ಸೆಟಪ್ಗೆ ಕೂಡ ನಾವೀಗ ಜಾಯಿಂಟ್ ಡೈರೆಕ್ಟರ್ ಜೊತೆ ಮಾತಾಡಿದ್ದೇವೆ. ಡೈರೆಕ್ಟರ್ ಕಡೆಯಿಂದ ಒಂದು ಅಮೌಂಟ್ ರಿಲೀಸ್ ಆಗ್ತದೆ. ಲ್ಯಾಬ್ ಸೆಟಪ್ ಅನ್ನ ಮಾಡಿ ಭವಿಷ್ಯವರೆಗೆ ಒಂದು ಸಪೋರ್ಟಿಂಗ್ ಹ್ಯಾಂಡ್ ಆಗಿ ನಿಲ್ಲುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ ನಿಮಗೆ ಬಿ ಪ್ರಿಪೇರ್ಡ್, ಇದು ಇಷ್ಟು ಭೀಕರತೆ ಇದೆ ಅಂತ ಹೇಳುವಂತ ಉದ್ದೇಶದಿಂದ ಹೇಳ್ತಾ ಇದ್ದಾರೆ. ಭವಿಷ್ಯ ಅವರು ರಿಸರ್ಚ್ ಮಾಡ್ತಾ ಇದ್ದಾರೆ. ನಮ್ಮ ಅಡಿಕೆಯ ಭವಿಷ್ಯ ಕೂಡ ಒಳ್ಳೆ ರೀತಿ ಇರಬಹುದು ಅಂತ ಹೇಳಿ ನಮ್ಮ ಭಾವನೆ.
ಇವರು ಯಾಕೆ ನಮಗೆ ಕನ್ವಿನ್ಸ್ ಆಯಿತು ಅಂತ ಹೇಳಿದ್ರೆ, ಅವರು ಈಗ ಇರುವಂತ ಇದಕ್ಕೆ ಮೆಡಿಸಿನ್ ಅಥವಾ ಯಾವುದೇ ಸ್ಪ್ರೇ ಅಥವಾ ಏನೋ ಯೂಸ್ ಮಾಡಿಕೊಂಡಲ್ಲ, ನಮ್ಮ ತೋಟಗಳಲ್ಲಿ ಉಳಿದಿರುವಂತ ಅಡಿಕೆ ತಳಿಗಳು, ರೋಗ ನಿರೋಧಕ ಶಕ್ತಿ ಇರುವಂತ ಅಡಿಕೆ ತಳಿಗಳಿಂದ ಅದರ ಹಿಂಗಾರವನ್ನು ಸಂಗ್ರಹಿಸಿ ಟಿಶ್ಯೂ ಕಲ್ಚರ್ ಮುಖಾಂತರ ಈ ಬೆಳೆಯನ್ನ, ಅಡಿಕೆಯನ್ನ ಡೆವಲಪ್ ಮಾಡ್ತಾ ಇದ್ದಾರೆ, ಅಡಿಕೆ ಸಸಿಯನ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಇದು ಹಿಂದೆ ಕೂಡ ರವಿ ಸರ್ CPCR ಅಲ್ಲಿ ಒಂದು ಹಂತಕ್ಕೆ ಬಂದು ನಿಂತಿತ್ತು ಆ ಪ್ರಾಸೆಸ್. ಅದೇ ಒಂದು ಏನು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಭವಿಷ್ಯ ಅವರು ಮುಂದುವರಿತಾ ಇದ್ದಾರೆ. CPCRIಯ ಎಲ್ಲ ಹಿರಿಯ ವಿಜ್ಞಾನಿಗಳ ಜೋಸ್ ಸರ್, ನಿಗಳ ಸಪೋರ್ಟ್ ವೇಣು, ಎಲ್ಲ ರವಿ ಸರ್ ಎಲ್ಲರ ಸಪೋರ್ಟ್ಗಳನ್ನು ನಿರೀಕ್ಷಿಸ್ತಾ ಭವಿಷ್ಯ ಅವರಿಗೆ ನಮ್ಮ ರೈತ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಮ್ಮ ಸುಳ್ಯ ತಾಲೂಕಿನವರಂತೂ ನಾವು ಒಟ್ಟಾಗಿದ್ದೇವೆ. ನಾವು ಸಹಕಾರಿ ಸಂಘದಿಂದ ಕೂಡ ಒಂದಷ್ಟು ಅಮೌಂಟ್ಗಳನ್ನ ಈ ರಿಸರ್ಚ್ಗೆ ಕೊಡಲಿಕ್ಕೆ ನಾವು ತಯಾರಾಗಿದ್ದೇವೆ. ಯಾಕೆಂತ ಹೇಳಿದ್ರೆ ರೈತ ಉಳಿದ್ರೆ ಅಡಿಕೆ ಉಳಿದ್ರೆ ರೈತ, ರೈತ ಉಳಿದ್ರೆ ಸಹಕಾರಿ ಸಂಘ. ಹೀಗಾಗಿ ನಾವು ಕೂಡ ಪ್ರಿಪೇರ್ ಆಗಿದ್ದೇವೆ. ಉಳಿದ ತಾಲೂಕುಗಳಲ್ಲಿ ಕೂಡ ಈಗ ಬೆಳ್ತಂಗಡಿ ಇರ್ಬೋದು ಅಥವಾ ಪುತ್ತೂರು ಇರ್ಬೋದು, ನಿಮ್ಮ ಇಲ್ಲಿ ವಿಟ್ಲ ಭಾಗದಲ್ಲಿ ಆಗಿರ್ಬೋದು, ಸಹಕಾರಿ ಸಂಘಗಳಲ್ಲಿ ನಿಮ್ಮಲ್ಲಿ ಕೂಡ ನಾನೊಂದು ಮನವಿ ಮಾಡ್ತೇನೆ ರೈತರ ಮುಖಾಂತರ, ಈ ಒಂದು ರಿಸರ್ಚಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರೀ ಒಂದು ಹಣದ ಉದ್ದೇಶಕ್ಕೋಸ್ಕರ ರಿಸರ್ಚ್ ಬಿಡುವುದಿಲ್ಲ, ಯಾಕೆಂದ್ರೆ ಒಳ್ಳೆ ಒಂದು ದಾರಿಯಲ್ಲಿ ಭವಿಷ್ಯ ನಡೀತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಇರಲಿ.